ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಸತ್ಯ ಸ್ಫೋಟ ಆಯಿತು. ಇಷ್ಟು ದಿನ ವರ್ಷಗಳ ಕಾಲ ಮುಚ್ಚಿಟ್ಟಂತಹ ಇಲ್ಲಿ ವೈಷ್ಣವ್ ಪ್ರೀತಿಯ ಸತ್ಯ ಲಕ್ಷ್ಮಿ ಮುಂದೆ ತೆರೆದುಕೊಂತು. ಈ ಕಡೆ ವೈಷ್ಣವ್ ಲವರ್ ಕೀರ್ತಿ ಅನ್ನೋ ವಿಷಯ ಲಕ್ಷ್ಮಿಗೆ ತಿಳಿದೇ ಬಿಡ್ತಾ. ವರ್ಷಗಟ್ಟಲೆ ಮುಚ್ಚಿಟ್ಟಂತಹ ಸತ್ಯ ಎಷ್ಟೇ ಸುಳ್ಳು ಮರೆ ಮಾಚಿದ್ರೂ ಕೂಡ ಇವತ್ತು ಆ ಒಂದು ಸತ್ಯ ಲಕ್ಷ್ಮಿ ಮುಂದೆ ತೆರೆದುಕೊಳ್ತಾ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ಕೃಷ್ಣ ಮತ್ತು ಸುಪ್ರೀತ್ ಅವರು ಇಬ್ಬರು ಕೂಡ ಸೇರಿಕೊಂಡು ಲಕ್ಷ್ಮಿ ಮತ್ತು ವೈಷ್ಣವ್ ಖುಷಿಯಿಂದ ಜೊತೆಗೆ ಸ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ಖಂಡಿತ ಇಲ್ಲಿ ಅವರಿಬ್ಬರು ಕೂಡ ಕ್ಲೋಸ್ ಆಗೋದಕ್ಕೆ ಒಂದು ಅವಕಾಶ ಸಿಕ್ಕಿದಾಗ ಆಗತ್ತೆ, ಒಂದು ಟೈಮ್ ಸಿಕ್ಕಿದಾಗತ್ತೆ, ಸ್ಪೇಸ್ ಸಿಕ್ಕಿದಾಗತ್ತೆ ಅಂತ ಅಂದ್ಕೊಂಡಿದ್ದೆ. ಅವರಿಬ್ಬರನ್ನ ವರ್ಕ್ಶಾಪ್ಗೆ ಕಳಿಸಿದ್ರು. ಆದರೆ ಅಲ್ಲಿ ಬೇರೆದೇ ನ ಕತೆ ನಡೀತು. ಇಲ್ಲಿ ಕೀರ್ತಿ ಅವರಿಬ್ಬರು ವರ್ಕ್ಶಾಪ್ಗೆ ಹೋಗ್ತಿದ್ದಾರೆ ಅನ್ನೋ ವಿಷಯ ತಿಳಿದಿದ್ದೆ ಬರಲ್ಲ ಅಂತ ಹೇಳಿದ್ದವಳು ಮೇನ್ ಕೊರಿಯೋಗ್ರಫರ್ ಆಗಿ ಎಲ್ಲ ಬಂದು, ಅದರಿಂದಾನೇ ಎಲ್ಲ ಕತೆಗೂ ಕೂಡ ಟ್ವಿಸ್ಟ್ ಸಿಕ್ಕಿದ್ದು. ಇಲ್ಲಿ ಕೀರ್ತಿಗೆ ವೈಷ್ಣವ್ ಮಾಡಿದ ಮಾತು ಖಂಡಿತ ಮನಸ್ಸಿಗೆ ನೋವಾಯಿತು. ಯಾವಾಗಲೂ ವೈಷ್ಣವ್ ಕೀರ್ತಿನ ಬೆಸ್ಟ್ ಡ್ಯಾನ್ಸರ್ ಅಂತ ಹೊಗಳುತ್ತಿದ್ರು. ರಂಬೆ ಮೀನುಕೆ ಕೆಲವುತ್ತಮೆ ಬಂದರೂ ಕೂಡ ಜುಗಲ್ ಬಂದಿಲ್ಲಿ ನೀನೇ ಗೆಲ್ತೀಯ, ಕಿರೀಟ ಇಟ್ಟು ಹೋಗ್ತಾರೆ ಅಂತ ಹೇಳ್ತಿದ್ರು. ಅಂತ ವೈಷ್ಣವ್ ಬಾಯಲ್ಲಿ ಯಾವಾಗ ಕೀರ್ತಿ ಲಕ್ಷ್ಮಿಗೆ ಡ್ಯಾನ್ಸ್ ಬರಲ್ಲ ಅಂತ ದಬ್ಬದ್ಲೋ, ಇಲ್ಲಿ ನಿನಗಿಂತ ತುಂಬ ಚೆನ್ನಾಗಿ ಲಕ್ಷ್ಮಿ ಅವ್ರಿಗೆ ಟ್ರೈನಿಂಗ್ ಸಿಕ್ಕಿದ್ರೆ ಡ್ಯಾನ್ಸ್ ಮಾಡ್ತಾರೆ, ಅವ್ರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ, ಆದರೂ ಕೂಡ ನೀನು ಪರ್ಸ್ನಲ್ ಆಗಿ ತೊಗೊಂಡು ತಪ್ಪಾಗಿ ನಡ್ಕೋತಿದ್ಯಾ, ನಿನ್ನ ಫ್ರೆಂಡೇ ಹೇಳಿದ್ದಾರೆ ಅವರು ಅಚ್ಚುಕಟ್ಟಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ ಅಂತ ಹೇಳ್ತಾರೆ. ಹೌದಾ, ನನಗಿಂತ ಬೆಸ್ಟ್ ಡ್ಯಾನ್ಸರ್ ಅಂದಾಗ ಹೌದು ಅಂತ ವೈಷ್ಣವ್ ಹೇಳಿದ ಮಾತು ಇಲ್ಲಿ ಕೀರ್ತಿ ನನ್ನ ಮತ್ತು ಲಕ್ಷ್ಮಿ ನಡುವೆ ಜುಗಲ್ ಬಂದಿ ನಡೆದೇ ಬಿಡಲಿ, ಯಾರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅನ್ನೋದು ಡಿಸೈಡ್ ಆಗಲಿ ಅಂತ ಹೇಳಿದೆ. ಇಬ್ಬರ ನಡುವೆ ಜುಗಲ್ಬಂದಿ ಏರ್ಪಡುತ್ತೆ. ಮೊದಲಲ್ಲಿ ಇಲ್ಲಿ ಲಕ್ಷ್ಮಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ ಎಲ್ಲರೂ ಕೂಡ ಕಾಂಪ್ಲಿಮೆಂಟ್ಸ್ ಮಾಡ್ತಾರೆ, ಸಂದೇಶ್ ಮಾಸ್ಟರ್ ಸಮೇತ ಕೂಡ. ಆದರೆ ಇಲ್ಲಿ ಕೀರ್ತಿ ಮಾತ್ರ ಅಲ್ಲಿಗೆ ನಿಲ್ಲಿಸೋದಿಲ್ಲ. ಗೆಜ್ಜೆ ಕಟ್ಟಿದ ಕೀರ್ತಿ ಗೆಜ್ಜೆ ಕಿತ್ತು ಹೋಗೋ ತನಕ ಕೂಡ ಡ್ಯಾನ್ಸ್ ಮಾಡ್ತಿದ್ದಾಳೆ. ಅದರ ನಡುವೆ ವೈಷ್ಣವ್ ಪ್ರೀತಿ, ಲಕ್ಷ್ಮಿ ವೈಷ್ಣವ್ ಒಂದಾಗಿದ್ದು, ವೈಷ್ಣವ್ ತನ್ನನ್ನು ತಾತ್ಸಾರ ಮಾಡಿದ್ದು ಎಲ್ಲವೂ ಕೂಡ ನ ನೆನಪಾಗ್ತದೆ. ಅಪ್ಸೆಟ್ ಆಗ್ತಿದ್ದಾಳೆ, ಸ್ಟ್ರೆಸ್ ಆಗ್ತಿದ್ದಾಳೆ, ತನ್ನ ಒಂದು ಬಾಡಿ ಮೇಲೆ ಪ್ರಜ್ಞೆ ಇಲ್ಲ, ಸೆನ್ಸ್ ಇಲ್ಲದೆ ಹಾಗೆ ತಿರುಗಿ ತಿರುಗಿ ಬೀಳಬೇಕು ಅಷ್ಟರಲ್ಲಿ ವೈಷ್ಣವ್ ಇಟ್ಕೋತಾನೆ. ಅಲ್ಲಿ ವೈಷ್ಣವ್ ಮಾಡೋ ಎಷ್ಟು ಸತ್ಯದ ಮಾತುಗಳು ಇಲ್ಲಿ ಲಕ್ಷ್ಮಿಯ ಮನಸ್ಸನ್ನು ಅಲುಗಾಡಿಸ್ಬಿಡುತ್ತೆ. ಇಲ್ಲಿ ನಿನಗೆ ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ಕತೆ ಏನು, ನನ್ನ ಬಗ್ಗೆ ಯೋಚನೆ ಮಾಡಿದ್ಯಾ ನೀನು, ಅರ್ಥ ಆಗಲ್ವಾ ನಿನಗೆ? ಯಾವ ವಿಷಯನೋ ಯಾವುದು ತಂದು ಯಾಕೆ ಮಿಕ್ಸಪ್ ಮಾಡ್ತೀಯ? ಜೊತೆಗೆ ನೀನು ಕೆಳಗಡೆ ಬಿದ್ದಿದ್ರೆ ಇನ್ನು ಡ್ಯಾನ್ಸ್ ಮಾಡೋಕ್ಕಾಗ್ತಿದ್ದ ನಿನ್ನ ಲೈಫಲ್ಲಿ, ನೀನು ಇಲ್ಲದೆ ನಾನು ಬದುಕ್ತೀನಿ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿದ ತಕ್ಷಣ ಈ ಕಡೆ ಕೀರ್ತಿ I love you Vaishu ಅಂದ ತಕ್ಷಣ ಲಕ್ಷ್ಮಿ ಕುಸ್ತು ಹೋಗ್ತಾಳೆ. ತಕ್ಷಣ ತಬ್ಬಿಬ್ಬಾಗ್ಬಿಡ್ತಾನೆ ವೈಷ್ಣವ್ I love you ಅಂದ ತಕ್ಷಣ. ಕೀರ್ತಿನ ಆ ಕಡೆ ಬಿಟ್ಟಿದ್ದೆ, ಡ್ಯಾನ್ಸ್ ಅದು ಇದು ಅಂತ ಏನೇನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ನಂತರ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಇಬ್ಬರು ಮನೆಗೆ ಬರ್ತಿದ್ದಾಗೆ ಮನೆಯವ್ರಿಗೆ ಅನಿಸುತ್ತೆ ಏನೋ ನಡ್ತಿದೆ, ತುಂಬ ಅಪ್ಸೆಟ್ ಆಗಿದ್ದಾರೆ ಅಂತ. ಆದರೆ ಇಲ್ಲಿ ಏನನ್ನೂ ಕೂಡ ಇಬ್ಬರು ಬಿಟ್ಕೊಡೋದಿಲ್ಲ. ಚೆನ್ನಾಗಿತ್ತು ವರ್ಕ್ಶಾಪ್ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಬಟ್ ಕಾವೇರಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತದೆ, ಇಲ್ಲಿ ಏನೋ ನಡೆದಿದೆ, ನಾನು ಅಂದ್ಕೊಂಡಿದ್ದಾಗಿದೆ, ವರ್ಕ್ಶಾಪ್ಗೆ ಮನೆಯವ್ರು ಅನ್ಕೊಂಡಂಗೆ ಹೋದರು, ನಾನು ಅನ್ಕೊಂಡಾಗೆ ಅದು ಹಾಳಾಯಿತು ಅಂತ. ನಂತರ ಈ ಕಡೆ ಕೀರ್ತಿಗಂತೂ ಫುಲ್ ಖುಷಿ ಆಗಿದೆ. ವೈಷ್ಣವ್ ಈಗಲೂ ಕೂಡ ನಾನು ನಿನ್ನ ಮನಸ್ಸಲ್ಲೇ ಇದ್ದೀನಿ, ಬಟ್ ಎಲ್ಲರ ಮುಂದೆ ನಿನ್ನ ನಾಟಕ ಮಾಡ್ತಿದ್ಯಾ ಅನ್ನೋದು ಫೈನಲಿ ನನ್ಗೆ ಗೊತ್ತಾಯ್ತಲ್ವ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಖುಷಿಲೇ ಮನೆಗೆ ಬರ್ತಾಳೆ ಕೀರ್ತಿ. ಆದರೆ ಇಲ್ಲಿ ವೈಷ್ಣವ್ ಮಾತ್ರ ತಬ್ಬಿಬ್ಬಾಗಿ ಮಿರರ್ ಮುಂದೆ ಮುಖ ತೊಳ್ಕೊಂಡಿದ್ದೆ, ಏನು ಮಾಡ್ತಿದ್ದೀನಿ ನಾನು ಈಗ? ಲಕ್ಷ್ಮಿಯವರ ಮನಸ್ಸಲ್ಲಿ ಸಾವಿರಾರು ಪ್ರಶ್ನೆಗಳು ಕಾಡ್ತಿರುತ್ತೆ. ಯಾವುದೇ ಪ್ರಶ್ನೆಗೂ ಕೂಡ ನನ್ನಿಂದ ಉತ್ತರ ಕೊಡೋಕ್ಕಾಗೋದಿಲ್ಲ. ಯಾಕಂದರೆ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನನ್ನಿಂದ ನೋಡೋಕ್ಕಾಗಲ್ಲ, because ಸತ್ಯ ನನ್ನಿಂದ ಹೇಳೋಕ್ಕಾಗಲ್ಲ. ಏನು ಮಾಡ್ತಿದ್ದೀನಿ ನಾನು, ಏನು ಮಾಡಿದೆ ನಾನಲ್ಲಿ, ನಿಜ ತಪ್ಪು ಮಾಡಿಬಿಟ್ಟೆ ನಾನು. ಅವತ್ತು ನಾನು ಎಷ್ಟು ಗಟ್ಟಿಯಾಗಿ ಮಾತು ಕೊಟ್ಟಿದ್ದೆ, ಹೊಸ ಜೀವನನ ಶುರು ಮಾಡಬೇಕು, ನನ್ನ ಜೊತೆ ನಿಲ್ತೀರಾ, ಹಳೆದನ್ನು ಮರೆತು ಹೊಸ ಬದುಕಲ್ಲ ನನ್ನ ಕಾಲಿಡಬೇಕು ಅಂತ ಕೇಳ್ಕೊಂಡಾಗ ಅವ್ರು ನನಗೆ ಸಾಥ್ ಕೊಟ್ಟರು. ಇವತ್ತು ಅವರು ಹೊಸ ಜೀವನನ ಶುರು ಮಾಡೋಕೆ ರೆಡಿ ಆಗಿದ್ದಾರೆ, ಬಟ್ ನನ್ನಿಂದಾನೇ ಸಾಧ್ಯ ಆಗ್ತಿಲ್ಲ. ಏನೋ ಆಗತ್ತೆ, ಒಳ್ಳೇದಾಗ್ತದೆ, ಖುಷಿ ಅಂತ ಅಂದ್ಕೊಂಡ್ರೆ ಅದ್ರಿಂದನೇ ಸಿಡ್ದು ಸಿಡಲ್ ಬಡೀತದೆ. ಏನಪ್ಪ ಮಾಡಲಿ ನಾನು, ಇಲ್ಲ ಇದು ಹೀಗೆ ಬಿಟ್ಟರೆ ಹೀಗೆ ಹೋಗ್ತಾ ಇರುತ್ತೆ, ಇಲ್ಲ ನನ್ನಿಂದ ತಪ್ಪಾಗ್ತದೆ, ಇಲ್ಲ ಎಲ್ಲ ವಿಷಯ ನಾನು ಹೇಳಲೇಬೇಕು, ಲಕ್ಷ್ಮಿ ಅವ್ರ ಹತ್ರ ಇನ್ನೂ ಮುಚ್ಚಿಟ್ರೆ ಸಾಧ್ಯ ಇಲ್ಲ, ಅದಾಗಬೇಕು ಅಂದರೆ ಅಂತ ಅಂದ್ಕೊಂಡಿದ್ದೆ. ಡೋರ್ ಓಪನ್ ಮಾಡ್ತಾನೆ. ಅದಕ್ಕೂ ಮುನ್ನ ಲಕ್ಷ್ಮಿ ಕೂಡ, ರೀ ನಾನು ನಿಮ್ಮ ಹೆಂಡ್ತೀರಿ, ಯಾಕೆಲ್ಲ ವಿಷಯ ನನ್ನ ಹತ್ರ ಮುಚ್ಚಿಡ್ತಿದ್ರ, ಎಲ್ಲ ವಿಷಯನೂ ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಅನ್ಕೋತಾಳೆ. ಓಪನ್ ಮಾಡ್ತಿದ್ದಾಗೆ ನಿಮಗೆ ಸಾಕಷ್ಟು ಪ್ರಶ್ನೆಗಳು ನನ್ನನ್ನು ಕೇಳಬೇಕು ಅಂತ ಅನ್ನಿಸ್ತದೆ ಅಲ್ವಾ, ಆದರೆ ನನ್ನ ಹತ್ರ ಯಾವುದೇ ಪ್ರಶ್ನೆಗೂ ಈಗ ಉತ್ತರ ಇಲ್ಲ ಅಂತ ಹೇಳ್ಬಿಡ್ತಾನೆ. ಅಷ್ಟರಲ್ಲಿ ಸುಪ್ರೀತಾ ಗಂಗಕ್ಕ ಇಬ್ಬರು ಕೂಡ ಬರ್ತಾರೆ. ಇಲ್ಲಿ ವೈಶ್ ಮತ್ತು ಲಕ್ಷ್ಮಿನ ಮಾತಾಡ್ಸೋಕೆ ಹೋದ್ರೆ ಇಲ್ಲಿ ವೈಷ್ಣವ್ ಹೋಗ್ತಾನೆ, ಲಕ್ಷ್ಮಿ ಕೂಡ ಹಿಂದೆನೇ ಹೋಗ್ಬಿಡ್ತಾಳೆ. ಏನಾಗ್ತದೆ, ಖಂಡಿತ ಏನೋ ಆಗಿದೆ ಅಲ್ಲಿ, ಅದಕ್ಕೆ ಇವರಿಬ್ರು ತುಂಬಾನೇ ಅಂದರೆ ತುಂಬ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಸುಪ್ರೀತಾ ಅವರು ಹೇಳಿದ್ದಕ್ಕೆ ಅಲ್ಲಿ ಏನಾದರೂ ಕೀರ್ತಿ ಅವರು ಬಂದಿರ್ಬೋದಾ ಅಂತ ಕೇಳ್ತಾರೆ. ಏನಾಗಿದೆ ಏನೋ ಗೊತ್ತಿಲ್ಲ, ಆದರೆ ಇಬ್ರು ಕೂಡ ಜೊತೆಲೇ ಹೋಗಿದಾರಲ್ವ, ಸ್ಪೇಸ್ ಸಿಗುತ್ತೆ, ಮಾತಾಡ್ಕೋತಾರೆ, ಎಲ್ಲ ಸರಿ ಮಾಡ್ಕೋತಾರೆ ಅಂತ ಅನ್ಸುತ್ತೆ, ಮಾತಾಡಲಿ ಅವರಿಬ್ರು ಅಂತ ಅನ್ಕೋತಾರೆ. ಬಟ್ ವೈಷ್ಣವಿಂದನೇ ಲಕ್ಷ್ಮಿ ಹೋಗ್ತಿದ್ದಾಳೆ. ಒಂದು ತನ್ನ ಮ್ಯೂಸಿಕ್ ರೂಮ್ಗೆ ಹೋಗ್ತಾನೆ, ಡೋರ್ ಲಾಕ್ ಮಾಡ್ತಾನೆ, ಹೊರಗಡೆನೆ ಲಕ್ಷ್ಮಿ ಉಳ್ಕೋಬೇಕಾಗತ್ತೆ. ಈ ಕಡೆ ವೈಷ್ಣವ್ ಹೋಗಿದ್ದ ತಾನು ಕೀರ್ತಿಗೆ ಕೊಟ್ಟಂತ ಗಿಫ್ಟ್ಸ್ ಹರ್ದಾಕಿದ್ದೋಳು ಅವತ್ತು ಎಲ್ಲವನ್ನ ಕೂಡ ಒಂದು ಬಾಕ್ಸ್ಗೆ ಹಾಕೋತಾನೆ. ಅದ್ರ ಮಧ್ಯೆ ಅವನಿಗೆ ಒಂದು ಅನ್ಸತ್ತೆ, ಅವತ್ತು ನಾನು ಸಾಯ್ತೀನಿ ಅಂತ ಹೋದಾಗ ನಿನ್ನಂತ ಹೇಳಿನ ನಾನು ಒಪ್ಕೊಳ್ದೆ ಇದ್ದಿದ್ದು, ನಿರ್ಧಾರ ತಗೊಂಡಿದ್ದೆ ಒಳ್ಳೇದಾಯ್ತು.
ನಿನ್ನಂತ ಹೇಳಿ ನಾನು ಮದುವೆ ಆಗಬೇಕಿತ್ತ ಅಂತ. ಆದರೆ ಇವಾಗ ನೋಡಿದ್ರೆ ನನ್ನ ಬೆನ್ನಿಂದ ಬಿದ್ದಿದ್ದಾಳೆ. ಮದುವೆ ಆದರೂ ಕೂಡ ಇದರಲ್ಲಿ ಏನೋ ಇದೆ, ಅದನ್ನು ತಿಳ್ಕೊಳ್ಳೇಬೇಕು ಅಂತ ಅಂದ್ಕೊಂಡಿದ್ದೆ. ಡೋರ್ ಓಪನ್ ಮಾಡ್ತಾನೆ. ಲಕ್ಷ್ಮಿ ನೋಡ್ತಿದ್ದಾಗೆ ನನ್ಗೆ ಅರ್ಥ ಆಗುತ್ತೆ, ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ನಿಮ್ಗೆ ಅನ್ನಿಸ್ತದೆ ಅಲ್ವಾ? ನಾನೀಗ ಏನೂ ಕೂಡ ಹೇಳ್ತಿರೋ ಪರಿಸ್ಥಿತಿಲಿದ್ದೀನಿ, ಹೋಗ್ಬಿಟ್ಟು ಬರ್ತೀನಿ, ಆ ನಂತರ ಎಲ್ವನ ಕೂಡ ಮಾತಾಡ್ತೀನಿ ಅಂತ ಹೋಗ್ತಾರೆ. ನಂತರ ಈ ಕಡೆ ಲಕ್ಷ್ಮಿಗೆ ತುಂಬಾ ಮನಸ್ಸಿಗೆ ಆಘಾತ ಆಗಿದೆ. ಕೀರ್ತಿಯವರು ಫ್ರೆಂಡ್ ಅಂದ್ಕೊಂಡಿದ್ದೆ, ಆನಂತರ ಅವ್ರು ನಿಮ್ಮ ಪ್ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಾಯಿತು, ಹಾಗಾಗಿ ಈ ರೀತಿ ಬಿಹೇವ್ ಮಾಡ್ತಾರೆ. ಆದರೆ ಇವತ್ತು ನಿಮ್ಮ ನಡವಳಿಕೆ ಕೂಡ ಖಂಡಿತ ಅನುಮಾನ ಬರುವಾಗಿತ್ತು. ಒಬ್ಬ ಫ್ರೆಂಡ್ ಆಗಿದ್ರೆ ನೀವ್ಯಾಕೆ ಆ ರೀತಿ ನಡ್ಕೋಬೇಕಿತ್ತು, ಅಷ್ಟು ಅಪ್ಸೆಟ್ ಆಗಬೇಕಿತ್ತು? ಇಲ್ಲ, ನನ್ನ ಆಲೋಚನೆಗಿಂತ ಬೇರೆಯೇ ಇದೆ, ಖಂಡಿತ ನನಗೆ ನಿಮ್ಮೇಲೂ ಕೂಡ ಅನುಮಾನ ಬರ್ತಿದೆ ಅಂತ ಲಕ್ಷ್ಮಿ ಅನ್ಕೋತಾಳೆ. ಅಷ್ಟರಲ್ಲಿ ಅಲ್ಲಿ ಒಂದು ಪೀಸ್ ಆಫ್ ಫೋಟೋ ಶೀಟ್ನ ಬೀಳಿಸಿ ಹೋಗಿರ್ತಾನೆ ವೈಷ್ಣವ್. ಹರಿದೋಗಿರೋ ಒಂದು ಫೋಟೋ ತುಂಡು ಅಲ್ಲಿ ಬಿದ್ದಿರುತ್ತೆ ಲಕ್ಷ್ ವೈಷ್ಣವ್ ಮತ್ತು ಕೀರ್ತಿದು. ಈ ಕಡೆ ಅದನ್ನು ನೋಡಿದ್ದೆ ಲಕ್ಷ್ಮಿ ಹೋಗ್ತಿದ್ದಾಳೆ, ಆ ಒಂದು ಫೋಟೋ ಪೀಸ್ನ ಎತ್ಕೋತಾಳೆ. ನಂತರ ಈ ಕಡೆ ವೈಷ್ಣವ್ ಕಿರ್ಚ್ಕೊಂಡಿದ್ದ ಕೀರ್ತಿ ಕೀರ್ತಿ ಅಂತ ಕೀರ್ತಿ ಮನೆಗೆ ಬಂದಿದ್ದಾರೆ. ಆ ಕಡೆ ಕಾರುಣ್ಯ ಆಂಟಿ ಬದಲಾಗಿದ್ದಾರೆ. ಏನಾಯಿತು ವೈಷ್ಣವ್ ಅಂತಿದ್ದಾಗೆ ಕೀರ್ತಿಯಲ್ಲಿ ಕರೀರಿ ಅಂತ ಕೀರ್ತಿ ಅಂತ ಕರೀತಿದ್ದಾಗ ಕೀರ್ತಿ ಬರ್ತಾಳೆ. ನಂಗೆ ಗೊತ್ತಿತ್ತು ವೈಷ್ಣವ್ ನೀನು ಬಂದೇ ಬರ್ತೀಯಾ ಅಂತ ಅಂತ ಹೇಳ್ತಿದ್ರೆ ನಾನು ನಿನ್ನ ಜೊತೆ ಮಾತಾಡೋಕೆ ಬಂದಿರೋದು ಅಂತ ಹೇಳ್ತಿದ್ದಾಗ, ಇಷ್ಟು ದಿನ ಆದಮೇಲೆ ನಾನು ನೀನು ತುಂಬ ಫ್ರೀಯಾಗಿ ಮಾತಾಡ್ತಿದ್ದೀವಿ, ಬಾ ವೈಷ್ಣವ್ ಹೋಗೋಣ, ಇಬ್ಬರು ಕೂಡ ಫ್ರೀಯಾಗಿ ಮಾತಾಡೋಣ, ನನಗೆ ಗೊತ್ತು ನಿನ್ನ ಮನಸ್ಸಲ್ಲಿ ಈಗಲೂ ಕೂಡ ನಾನೇ ಇರೋದು ಅಂತ ಖುಷಿಯಿಂದ ಹೇಳ್ತಿದ್ರೆ, ನೋಡು ಕೀರ್ತಿ, ನೀನು ನಾನು ಇಬ್ಬರು ಕೂಡ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ವಿ, ಒಬ್ಬರು ಒಬ್ಬರನ್ನ ಬಿಟ್ಟಿಲ್ದ ಬಿಟ್ಟು ಇರೋಕೆ ಆಗದೆ ಇರೋಷ್ಟು ಅಂದಾಗ, ಆದರೆ ನೀನು ನನಗೆ ಮೋಸ ಮಾಡ್ದೆ, ಏ ನಾನು ಕೂಡ ಬೇರೆ ಮದುವೆ ಆದೆ, ಆದರೆ ಇವಾಗ ನನ್ನ ಬೆನ್ನಿಂದ ಬಿದ್ದಿದ್ಯಾ, ಇವತ್ತು ನೋಡ್ದಾಗ ನಂಗೆ ಗೊತ್ತಾಯಿತು ಈಗಲೂ ಕೂಡ ನೀನು ಮನಸಾರೆ ನನ್ನೇ ಪ್ರೀತಿ ಮಾಡ್ತಿದ್ಯಾ ಅಂತ ಅಂತ ಹೇಳ್ತಿದ್ರೆ, ಈಗಲಾದರೂ ಗೊತ್ತಾಯ್ತಲ್ಲ ವೈಷ್ಣು, ನನ್ಗೆ ಗೊತ್ತಿತ್ತು ನಿನ್ಗೆ ಅರ್ಥ ಹಾಗೆ ಆಗುತ್ತೆ ಅಂತ ಖುಷಿ ಪಡ್ತಿದ್ದಾಳೆ. ಆದರೆ ಅವತ್ತು ನನ್ನನ್ನು ಬೇಡ ಅಂತ ಹೇಳಿದ್ ನೀನು ಇವತ್ತು ಇಷ್ಟು ಪ್ರೀತಿ ಮಾಡೋ ಕಾರಣ ಏನು? ಯಾಕೆ ಅವತ್ತು ಬೇಡ ಅಂದೆ? ಆ ಪ್ರಶ್ನೆಗೆ ನಂಗೆ ಉತ್ತರ ಸಿಗಲೇಬೇಕು ಅಂತ ವೈಷ್ಣವ್ ಕೇಳ್ತಿದ್ದಾನೆ. ಆ ಕಡೆ ಲಕ್ಷ್ಮಿ ಆ ಫೋಟೋನ ಟರ್ನ್ ಮಾಡಿ ನೋಡ್ತಾಳೆ. ವೈಷ್ಣವ್ ಕೀರ್ತಿ ನೋಡಿದ್ದೆ ಕುಸ್ತು ಹೋಗ್ತಿದ್ದಾಳೆ. ಸಿಡಿಲು ಬಡ್ದಾಗ ಅನ್ನಿಸ್ತದೆ, ಸುನಾಮಿ ಅಪ್ಪಳಿಸ್ತದೆ ಅಂತ ಅನ್ನಿಸ್ತದೆ. ಬದುಕಲ್ಲಿ ಅಲ್ಲೋಲ ಕಲ್ಲೋಲವಾಗ್ತದೆ, ಸುಂಟರ ಗಾಳಿ ಎಬ್ಬಿದೆ. ಏನದು ಹಾಗಿದ್ರೆ ಕೀರ್ತಿ ಅವರೇ ವೈಷ್ಣವ್ ಅವರೇ ಹಳೆ ಲವರ? ಹಾಗಿದ್ರೆ ಇಷ್ಟು ದಿನ ಅವ್ರು ನನ್ನ ಹತ್ರ ಸತ್ಯ ಮುಚ್ಚಿಟ್ರು, ಹಾಗಿದ್ರೆ ವೈಷ್ಣವ್ ನನ್ನವರಲ್ಲ, ನನ್ನ ಗಂಡ ಅನ್ಕೊಂಡವರು ನನ್ನವರಲ್ಲ, ಅವರು ಬೇರೆಯವ್ರಿಗೆ ಸೇರಿದ್ದು, ನನ್ನವರಲ್ಲ ನನ್ನ ಗಂಡ ವೈಷ್ಣವ್ ಅಂತ ಅಂದ್ಕೊಂಡಿದ್ದೆ. ಕಣ್ಣೀರು ಹಾಕ್ತಿದ್ದಾಳೆ, ಕುಸ್ತು ಕೆಳಗಡೆ ಬೀಳ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಪ್ಪ ಆಗತ್ತೆ? ವೈಷ್ಣವ್ ಕೀರ್ತಿ ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ರು. ವೈಷ್ಣವ್ ಹುಡುಗಿ ಕೀರ್ತಿ ಅನ್ನೋ ವಿಷಯ ಇಲ್ಲಿ ಲಕ್ಷ್ಮಿಗೆ ಗೊತ್ತಾ ಎಲ್ಲೇನೋ ಲಕ್ಷ್ಮಿಗೆ ವೈಷ್ಣವ್ ಮತ್ತು ಕೀರ್ತಿ ಲವ್ ಸ್ಟೋರಿ ಗೊತ್ತಾಯ್ತು. ಆ ಕಡೆ ಹಾಗೆ ಆ ಕಡೆ ವೈಷ್ಣವ್ಗೆ ಕೀರ್ತಿ ಯಾಕೆ ತನ್ನನ್ನು ಮದುವೆ ಆಗಲಿಲ್ಲ, ಯಾಕೆ ರಿಜೆಕ್ಟ್ ಮಾಡಿದ್ಲು, ನನ್ನ ಒಳಿತಿಗೋಸ್ಕರನ, ಇದ್ರ ಹಿಂದೆ ಇರೋದು ತನ್ನ ಅಮ್ಮ ಕಾವೇರಿ ಕರಾಳ ಮುಖ ಅನ್ನೋ ಸತ್ಯ ಕೂಡ ಆ ಕಡೆ ವೈಷ್ಣವ್ಗೆ ಗೊತ್ತಾಗತ್ತ ಅನ್ನೋದನ್ನ ಕಾದು ನೋಡಬೇಕಾಗಿದೆ.